ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಗುರುವಾರ ರಾಯರು ನಮ್ಮ ಮನೆಗೆ ಬಂದರು. ಮತ್ತು ನಿನ್ನೆ ರಾಯರಿಗೆ ಅಭಿಷೇಕ ಪೂಜೆ ಮಾಡಿದ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನಿನ್ನೆ, ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ನನಗೆ ಪಾತ್ರೆ ತೊಳ್ಕೊಡೋದಕ್ಕೆ ಸಹಾಯ ಮಾಡೋ ಅಂತ ಸರೋಜ ಹೇಳ್ತಾ ಇದ್ಲು. ಇವತ್ತು ಮಂತ್ರಾಲಯ ತುಂಬ ಚೆನ್ನಾಗಿದೆ ಅಕ್ಕ, ಎಷ್ಟು ದೊಡ್ಡದಾಗಿದೆ ಗೊತ್ತಾ, ಮತ್ತು ಅಲ್ಲಿ ಹೋದರೆ ಬರಬೇಕು ಮನೆಗೆ ಅನ್ನೋ ಮನಸ್ಸೇ ಆಗ್ತಿರ್ಲಿಲ್ಲ, ಅಲ್ಲೇ ಇರಬೇಕು ಅಂತ ಅನ್ನಿಸ್ತಿತ್ತು. ಹಾಗೆ ಅಲ್ಲಿ ಅಕ್ಷತೆನ ಸ್ವಲ್ಪ ಸ್ವಲ್ಪನೇ ಕೊಡ್ತಿದ್ರು. ನಾನು 2-3 ಬಾರಿ ಹೋಗಿ ತೊಗೊಂಡೆ, ನಕ್ಕೇ ನಾಲ್ಕು ಕಾಳು ಕೊಡ್ತಿದ್ರು ಅಂತ ಹೇಳ್ತಿದ್ಲು. ನಾನು ಅವಳು ಹೋದಾಗ ಅಂದ್ಕೊಂಡೆ, ಖಂಡಿತ ಮಂತ್ರಾಲಯದಿಂದ ಬರುವಾಗ ನನಗೆ ಅಂತ ಮಂತ್ರಾಕ್ಷತೆ ತಂದುಕೊಡ್ತಾಳೆ, ಇಲ್ಲಾಂದರೆ ಪರಿಮಳ ಪ್ರಸಾದ ಅಂತೂ ತಂದುಕೊಡ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಕಲ್ಪನೆ ಕೂಡ ನಾನು ಮಾಡ್ಕೊಂಡಿರಲಿಲ್ಲ ಅವಳು ನನಗೆ ಅಂದ್ಬಿಟ್ಟು ಒಂದು ಕಾಮಧೇನು ಮೂರ್ತಿ ತಂದುಕೊಡ್ತಾಳೆ ಅಂತ. ಅವಳಿಗೆ ಅನ್ನಿಸ್ತಂತೆ ಅಕ್ಕಂಗೆ ಏನಾದರೂ ತೊಗೊಂಡೋಗಿ ಕೊಡಬೇಕು ಇಲ್ಲಿಂದ ಅಂತ ಹೇಳಿ ನೋಡ್ತಿದ್ಲಂತೆ. ಅಲ್ಲಿ ಈ ಕಾಮಧೇನು ಮೂರ್ತಿ ಅವಳಿಗೆ ತೊಗೋಬೇಕು ಅಂತ ಮನ್ಸು ಬಂದು ತಂದುಕೊಟ್ಟಿರೋದು ನನಗೆ. ರಾಯರು ಅವ್ರ ಭಕ್ತರು ಇಷ್ಟಾರ್ಥಗಳನ್ನ ಯಾವ ರೀತಿ ಹೀಗೆ ಮಾಡ್ತಾರೆ ಅಂತ ನಾವು ಹೇಳೋದಕ್ಕೆ ಆಗಲ್ಲ. ನೋಡಿ, 8 ತಿಂಗಳಿಂದ ನನ್ನ ಮನಸ್ಸಲ್ಲಿ ಇದ್ದಿದ್ದ ಆಸೆನ ನಮ್ಮ ಮನೆಗೆ ಪಾತ್ರೆ ತೊಳೆಯೋಕ್ಕೆ ಬರೋವಳು ಮಂತ್ರಾಲಯಕ್ಕೆ ಹೋಗಿ, ಅದು ಅವಳು ನಮ್ಮ ಮನೆಗೆ ಪಾತ್ರೆ ತೊಳೆಯೋಕ್ಕೆ ಬಂದು ನಾನು ರಾಯರ ಪೂಜೆ ಮಾಡೋದನ್ನು ನೋಡಿ ಎಷ್ಟೋ ವರ್ಷದಿಂದ ಹೋಗಬೇಕು ಅಂದ್ಕೊತಿದ್ಲು, ಆಗ್ತಿರ್ಲಿಲ್ಲ. ನಾನು ಅವಳಿಗೆ ಪ್ರತಿ ವಾರ ಮನೇಲಿ ರಾಯರಿಗೆ ಅಭಿಷೇಕ ಮಾಡಿರೋ ಪ್ರಸಾದ ಮತ್ತು ರಾಯರಿಗೆ ನೈವೇದ್ಯ ಮಾಡಿರೋ ಪ್ರಸಾದ ಕೊಡ್ತಿದ್ದೆ. ಒಂದಿನ ಹೂ ಕೊಟ್ಟೆ, ಅದಾದ 15 ಡೇಸ್ಗೆ ಅವ್ರಿಗೆ ಅಲ್ಲಿಗೆ ಹೋಗೋದಕ್ಕೆ ರಾಯರು ಅನುಗ್ರಹಿಸ್ಬಿಟ್ರು. ಅವಳು ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿ ಬರುವಾಗ ನನಗೇನಾದರೂ ತರಬೇಕು ಅನ್ನೋ ಮನಸ್ಸನ್ನ ರಾಯರು ಕೊಟ್ಟರು. ನಿಜವಾಗ್ಲೂ ರಾಯರು ತುಂಬ ಒಳ್ಳೆಯವರು. ನನಗಂತೂ ನನ್ನ ಜೀವನದಲ್ಲಂತೂ ಒಂದೊಂದು ಹೆಜ್ಜೆ ಹೆಜ್ಜೆಲೂ ರಾಯರಿದ್ದಾರೆ, ಪ್ರತಿನಿತ್ಯ ಆಶೀರ್ವಾದ ಮಾಡ್ತಾರೆ. ನನಗೊಂಚೂರು ಕಣ್ಣಲ್ಲಿ ನೀರು ಬಂದು ಅವ್ರ ಮುಂದೆ ಕೂತ್ಕೊಂಡ್ರೆ ಸಾಕು. ಅದಕ್ಕೆ ರಾಯರ ಮುಂದೆ ಕೂತ್ಕೊಳ್ಳೋದಕ್ಕೆ ನಾನು ಹೋಗಿ ಟೈಮಿಂಗ್ಸ್ ಅಂತ ನಾನು ಯಾವತ್ತೂ ಇದೇ ಟೈಮಿಂಗ್ಸ್ಗೆ ಹೋಗಬೇಕು ಹೋಗಬಾರ್ದು ಅಂತ ಇರಲ್ಲ. ಬೆಳಗಿನ ಜಾವ ಎದ್ದು ಪೂಜೆ ಮಾಡ್ತೀನಿ, ಸಂಜೆ ಮಿಸ್ ಮಾಡದೆ ಪೂಜೆ ಮಾಡ್ತೀನಿ. ಇನ್ನು ಮಿಡಲಲ್ಲಿ ನನ್ನ ಮನ್ಸಿಗೆ ಬೇಜಾರಾದರೆ ಅಥವಾ ನನಗೆ ಟೈಮ್ ಸಿಕ್ಕಿದ್ರೆ ಹೋಗಿ ರಾಯರ ಮುಂದೆ ಕೂತ್ಕೊಳ್ತೀನಿ. ಕೂತ್ಕೊಂಡಾಗ ನಿಜವಾಗ್ಲೂ ರಾಯರು ಎಷ್ಟು ಬೇಗ ಸ್ಪಂದಿಸ್ತಾರೆ ಅಂದರೆ, ಅಲ್ಲಿ ದೀಪ ಹಚ್ಚಿ ಅವ್ರಿಗೆ ಕೈ ಮುಗಿಬೇಕು ಆ ಥರ ಏನಿಲ್ಲ. ಕೂತ್ಕೊಂಡು ನನ್ನ ನೋವನ್ನ ಹೇಳ್ಕೊಂಡಾಗ ಅಥವಾ ನನ್ನ ಇಷ್ಟನ ಹೇಳ್ಕೊಂಡಾಗ ತಕ್ಷಣ ಹೂ ಪ್ರಸಾದದ ಮೂಲಕ ಆಶೀರ್ವಾದ ಮಾಡ್ತಾರೆ. ನನ್ನ ಬದುಕಲ್ಲಿ ರಾಯರು ಬರೋದಕ್ಕೂ ಮುಂಚೆ ತುಂಬ ಕಷ್ಟಗಳು, ತುಂಬ ಅವಮಾನಗಳು, ನಾನು ಅತ್ತಿಲ್ಲದೆ ಇರೋ ದಿನಗಳೇ ಇಲ್ಲ, ಯಾವಾಗಲೂ ಅಳ್ತಿದ್ದೆ. ಇವಾಗ ರಾಯರು ನನ್ನ ಬದುಕಲ್ಲಿ ಬಂದಮೇಲೆ ಒಂದಲ್ಲ ಎರಡಲ್ಲ ನನ್ನಲ್ಲಿ ಬದಲಾವಣೆ ಆಗಿರೋದು ಅನುಭವಿಸ್ತಿರೋ ನನಗೆ ಗೊತ್ತು. ಎಷ್ಟು ಬದಲಾವಣೆ ತಂದಿದ್ದಾರೆ ಅಂದರೆ ಹಳೇದನ್ನು ನೆನಪೇ ಬರದೇ ಇರೋ ಅಂಥ ಒಂದು ಶಕ್ತಿನೇ ಕೊಟ್ಬಿಟ್ಟಿದ್ದಾರೆ ರಾಯರು. ನಿಜವಾಗ್ಲೂ ರಾಯರ ಸೇವೆಲಿ ಎಲ್ಲವನ್ನೂ ಮರಿತೀವಿ. ರಾಯರು ಖಂಡಿತವಾಗ್ಲೂ ನಾವು ಮಾಡಿದ ಸೇವೆಗೆ ತಕ್ಕ ಪ್ರತಿಫಲ ಕೊಟ್ಟೇ ಕೊಡ್ತಾರೆ. ನನಗೆ ಇವತ್ತಿಗೂ ಮನೇಲಿ ಒಂದು ನಿಮಿಷ ಉಳಿದ್ರೂ ನಾನು ರಾಯರ ಮುಂದೆ ಕಳಿತೀನಿ. ನನಗೆ ಯಾರೂ ಬೇಡ, ನನ್ನ ಗಂಡ, ನನ್ನ ಮಗಳು, ಜೊತೆಗೆ ರಾಯರಿದ್ದರೆ ಸಾಕು, ಎಂಥ ಕಷ್ಟ ಬಂದ್ರೂ ನಾನು ಅದನ್ನು ನಿಭಾಯಿಸ್ತೀನಿ ಅನ್ನೋ ಶಕ್ತಿನ ರಾಯರು ನನಗೆ ಕೊಟ್ಟಿದ್ದಾರೆ. ಮುಂಚೆ ನನ್ನ ಬದುಕು ಹೀಗಿರಲೇ ಇರಲಿಲ್ಲ. ಒಂದಲ್ಲ ಒಂದಿನ ಹೇಳ್ಕೊಳ್ತೀನಿ ಹೇಗಿದ್ದೆ ನಾನು. ರಾಯರನ್ನ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ನಾನು ಶುರು ಮಾಡಬೇಕು ಅನ್ನೋದು ರಾಯರ ಇಚ್ಛೆ. ರಾಯರೇ ನನ್ನನ್ನು ಹತ್ತಿರ ಕರ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪೇ ಆಗಲ್ಲ. ಯಾಕೆ ಹೇಳ್ತೀನಿ ಈ ಮಾತನ್ನ ಅಂದರೆ, ಈ ಪೂಜೆ ಪುನಸ್ಕಾರಗಳ ಬಗ್ಗೆ ನನಗೇನೂ ಗೊತ್ತಿರಲಿಲ್ಲ, ಒಂದು ಶ್ಲೋಕ ಕೂಡ ನನ್ನ ಬಾಯಲ್ಲಿ ಬರ್ತಿರಲಿಲ್ಲ. ಇವೆಲ್ಲ ಇವಾಗ ನಾನು ಹೇಳ್ತಿದ್ದೀನಿ ಅಂದರೆ ಹೇಗೆ ಸಾಧ್ಯ? ಅದು ರಾಯರಿಂದ ಮಾತ್ರ ಸಾಧ್ಯ. ಗೃಹಿಣಿ ಆದವಳು ಬೆಳಗ್ಗೆ ಎದ್ದು, ನೀವು ಬೆಳಿಗ್ಗೆ ಪ್ರತಿದಿನ ಎದ್ದೇಳದೇ ಇದ್ದರೂ ಅವ್ರವ್ರ ಮನೆ ದೇವ್ರ ವಾರಗಳಲ್ಲಾದರೂ ಎಲ್ಲರೂ ಸಾಮಾನ್ಯವಾಗಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ದೇವ್ರ ಮನೇಲಿ ಪೂಜೆ ಮಾಡ್ತಾರೆ. ಅದನ್ನು ಯಾವುದೂ ನಾನು ಮಾಡ್ದವಳಲ್ಲ. ಆದರೆ ನನ್ನನ್ನು ಎಷ್ಟು ಚೆನ್ನಾಗಿ ಬದಲಾಯಿಸಿದ್ರು ರಾಯರು ಅಂದರೆ ನಿಜವಾಗ್ಲೂ ಅಯ್ಯಪ್ಪ, ನನಗೆ ಯಾರೂ ಬೇಡ, ರಾಯರು ಒಬ್ಬರಿದ್ರೆ ಸಾಕು, ಬದುಕ್ತೀನಿ. ಎಂಥ ಸ್ಥಿತಿಲೂ ರಾಯರು ನನ್ನನ್ನು ಕೈ ಬಿಡಲ್ಲ ಅನ್ನೋದು ತುಂಬ ನನಗೆ ಅರ್ಥ ಆಗಿದೆ. ತುಂಬ ಜನ ಹೇಳೋದನ್ನು ನಾನು ಕೇಳಿದ್ದೀನಿ, ನಾವು ರಾಯರನ್ನ ಪೂಜೆ ಮಾಡ್ತಿದ್ದೀವಿ, ನಮಗಿನ್ನೂ ಯಾವುದೇ ರೀತಿ ಅನುಗ್ರಹ ಸಿಗ್ತಿಲ್ಲ, ಅಥವಾ ನಮ್ಮ ಇಷ್ಟಗಳು ಈಡೇರ್ತಿಲ್ಲ, ನಮ್ಮ ಕಷ್ಟಗಳು ಇನ್ನೂ ಬಗೆಹರಿದಿಲ್ಲ ಅಂತ ಹೇಳ್ತಾರೆ. ನಿಜ ಹೇಳ್ತೀನಿ, ನನ್ನ ಜೀವನದಲ್ಲಿ ನನಗಾಗಿರೋ ಅನುಭವಗಳ ಮೇಲೆ ನಾನು ಹೇಳ್ತೀನಿ, ರಾಯರು ಖಂಡಿತವಾಗ್ಲೂ ನೀವು ಮಾಡಿರೋ ಸೇವೆಗೆ ಪ್ರತಿಫಲ ಕೊಟ್ಟೇ ಕೊಡ್ತಾರೆ. ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸೇ ಈಡೇರಿಸ್ತಾರೆ. ಸಮಯ ಬೇಕು, ತಾಳ್ಮೆಯಿಂದ ಅವರು ಪರೀಕ್ಷೆ ಕೂಡ ಮಾಡ್ತಾರೆ. ನಾವು ಅದನ್ನೆಲ್ಲ ಇದು ರಾಯರು ಕೊಡ್ತಿರೋ ಪರೀಕ್ಷೆ ಅಂತ ಸ್ವೀಕಾರ ಮಾಡಿ, ಏನಾರ ಆಗಲಿ ನೀವು ಕೊಡಿ ಬುಡಿ, ನಿಮ್ಮನ್ನ ನಾವು ನಂಬಿದ್ದೀವಿ ಅಂತ ಹೇಳಿ ಅವ್ರ ಮುಂದೆ ಕೂರಬೇಕು. ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಈಡೇರಿಸೇ ಈಡೇರಿಸ್ತಾರೆ. ಸಮಯ ಬೇಕು. ಹಾಗೆ ಕೆಲವ್ರು ಅನ್ಕೋಬೋದು, ನಾವು ಮಾಡೋ ಪೂಜೆಲಿ ಏನಾದರೂ ಮಿಸ್ಟೇಕ್ ಇದೆಯಾ ಅಂತ. ಖಂಡಿತವಾಗ್ಲೂ ನಾನು ಹೇಳ್ತೀನಿ, ರಾಯರು ನೀವು ಮಾಡೋ ಪೂಜೆಲಿ ಮಿಸ್ಟೇಕ್ ಇದ್ದರೂ ಕ್ಷಮಿಸಿ, ನಿಮ್ಗೆ ಏನು ಕೊಡಬೇಕು ಅದನ್ನು ಕೊಟ್ಟೇ ಕೊಡ್ತಾರೆ. ನಿನ್ನೆ ನಾನು ಕೂಡ ಮನೇಲಿ ಗುರುಸ್ತೋತ್ರ ಹೇಳುವಾಗ ಮೊದಲನೇ ಬಾರಿ ಗುರುಸ್ತೋತ್ರನ ರಾಯರ ಮುಂದೆ ಕೂತು ತಪ್ಪು ನುಡಿದೆ. 2 ಸಲ ಪ್ರಯತ್ನ ಪಟ್ಟೆ, 2-3 ಸಲನೂ ನನಗೆ ಯಾಕೋ ಗೊತ್ತಿಲ್ಲ ನಿನ್ನೆ ನನ್ನ ಬಾಯಲ್ಲಿ ಗುರುಸ್ತೋತ್ರ ತಪ್ಪಾಗೇ ಬರ್ತಿತ್ತು. ಹಂಗಂದ ಮಾತ್ರಕ್ಕೆ ರಾಯರು ನನಗೇನು ಕ್ಷಮಿಸ್ತೇ ಇರಲಿಲ್ಲ. ರಾಯರು ನಾನು ಕಣ್ಮುಚ್ಚಿ ಯಾಕೆ ಹಿಂಗಾಗ್ತಿದೆ ರಾಯರೇ ಅಂತ ಅಂದ ತಕ್ಷಣ ನನಗೆ ಹೂಪ್ರಸಾದದ ಮೂಲಕ ಆಶೀರ್ವಾದ ಮಾಡಿದ್ರು. ಪೂಜೆ ಆದಮೇಲೂ ಆಶೀರ್ವಾದ ಮಾಡಿದ್ರು, ಹಾಗೆ ನಿನ್ನೆ ಸಂಜೆ ಕೂಡ ನನಗೆ ಆಶೀರ್ವಾದ ಮಾಡಿದ್ರು ರಾಯರು, ಮಧ್ಯಾಹ್ನ ಕೂಡ ಆಶೀರ್ವಾದ ಮಾಡಿದ್ರು. ನಿಜವಾಗ್ಲೂ ಮನುಷ್ಯರು ಮೋಸ ಮಾಡ್ತಾರೆ, ಮನುಷ್ಯರು ಕೈ ಕೊಡ್ತಾರೆ, ಆದರೆ ರಾಯರು ಮಾತ್ರ ಎಂದೂ ನಮ್ಮನ್ನ ಕೈ ಬಿಡಲ್ಲ. ನಾವು ಮಾಡಿರೋ ಸೇವೆಗೆ ತಕ್ಕ ಪ್ರತಿಫಲ ಕೊಡ್ತಾರೆ. ನಮಗೆ ಅವರು ರಕ್ಷಕರು ಇದ್ದ ಹಾಗೆ. ಅವ್ರನ್ನ ನೀವು ಭಯ ಭಕ್ತಿಯಿಂದ ಪ್ರೀತಿಸಬೇಕು, ಗೌರವಿಸಬೇಕು, ಪೂಜಿಸಬೇಕು. ಆವಾಗ ಮಾತ್ರ ರಾಯರು ನಮ್ಮನ್ನ ಕೈ ಹಿಡಿದು ಕಾಪಾಡ್ತಾರೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಹೇಳಿರೋದನ್ನ ಮ್ಯೂಟ್ ಮಾಡಿ ಗುರುಸ್ತೋತ್ರನ ಮತ್ತೆ ಇನ್ನೊಂದು ಸಾರಿ ಹೇಳ್ತಿದ್ದೀನಿ. ಯಾಕಂದರೆ ನಾನು ಹೇಳಿರೋ ತಪ್ಪನ್ನ ರಾಯರು ಕ್ಷಮಿಸಿ ಅನುಗ್ರಹಿಸಿದ್ರು. ಆದರೆ ಈ ವಿಡಿಯೋ ಕೇಳೋರಿಗೆ ಇಲ್ಲಿ ಹೇಳಿರೋ ತಪ್ಪು ಅಂತ ಅನಿಸಿದ್ರೆ ಅದನ್ನೇ ಡ್ರ್ಯಾಗ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ನಿನ್ನೆ ಹೇಳಿರೋದನ್ನ ಮ್ಯೂಟ್ ಮಾಡಿ ಮತ್ತೆ ಇನ್ನೊಂದು ಬಾರಿ ಗುರುಸ್ತೋತ್ರನ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆ ರಾಯರು ನಿನ್ನೆ ರಾತ್ರಿ ಕೂಡ ನನಗೆ, ಅಂದರೆ ಸಂಜೆ ಪೂಜೆಯಲ್ಲಿ ಒಂದು ಯೆಲ್ಲೋ ಕಲರ್ ಗುಲಾಬಿ ಮಡಿಸಿದ್ದೆ ತುಳಸಿಗೆ ಅಲಂಕಾರ ಮಾಡಿ. ಎಷ್ಟು ಚೆನ್ನಾಗಿ ಕೊಡ್ತಾರೆ ರಾಯರು ಒಂದೊಂದು ಸಲ ಹೂಪ್ರಸಾದ ಅಂದರೆ ಅದನ್ನು ನೋಡೋಕ್ಕೆ ಖುಷಿ. ಹೀಗೆ ಒಂದು ಸ್ವಲ್ಪ ಸೈಡಾಗಿ ಅಲ್ಗಾಡಿತ್ತು ಅದು, ಬೆಳಿಗ್ಗೆಯಿಂದ ಕೂಡ ಹಾಗೆ ಇತ್ತು. ನಾನು ಪೂಜೆ ಕೂತು ಭಗವದ್ಗೀತೆ ಹೇಳೋ ಸಮಯದಲ್ಲಿ ಅದನ್ನು ಬಲದ ಕಡೆಯಿಂದ ಆಶೀರ್ವಾದವಾಗಿ ಕೊಟ್ಟರು. ಅದು ಕ್ಲಿಪ್ಪಿಂಗ್ಸ್ ಕೂಡ ಇಲ್ಲಿ ಲಾಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ರಾಯರು ಇದ್ದಾರೆ, ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಖಂಡಿತವಾಗ್ಲೂ ನಾವು ಅಚಲವಾಗಿ ಅವ್ರನ್ನ ನಂಬಬೇಕಷ್ಟೇ, ಪೂಜಿಸಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿ ಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರಿತಜನದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಣ ಪರಿಹಾರಂ ತಾತಮೇ ರಾಘವೇಂದ್ರ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿ ಗೋವಿಂದ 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 ಗೋವಿಂದ. ಅತ ಶ್ರೀ ರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧ ಗುರುತೀರ್ಥಪಯೋಪ್ತಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗ ಚತುಸ್ಸು ಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿ ಗೆಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿತಂ ವಿಮಲೀಕರೋತು. ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿವಜ್ರಃ ಕ್ಷಾಮ ಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀ ರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶು ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ ನಿದಾನ ಭಾಷಃ ವಿದ್ವತ್ ಪರಿಚಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋ ಸನೋದ್ವಾದ್ ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯ ಅಪಗಾಸಾಂದಿತ ಸಂಖ್ಯಾ ಅನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮಾ ಪಾಪಾಪಹಸ್ತಂ ಶ್ರಯೇ. ಯತ್ಪಾದ ಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮ ಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನ ದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಮಧ್ವಮದಮರ್ದನಃ ವಿಜಯೇಂದ್ರ ಕರಾಬ್ಜೋದ್ರ ಸುಧೀಂದ್ರ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೆ ಸ್ಯಾದ್ಯಭಯಾಪಹ ಜ್ಞಾನಭಕ್ತಿ ಸುಪುತ್ರ ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದ ಚಿನ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ ಅಪರೋಕ್ಷೀಕೃತಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ಯ ವಿದ್ಯತೆ ದಯಾದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿ ಕ್ಷಯ ತಂತ್ರ ಕಂಪವ ಚಕ್ಕೌಟ್ಯ ಮುಖ ಯೇ ಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾದ್ವಾಮಿತ ನಿತ್ಯಮಿಷ್ಟಾರ್ಥ ಸುರ್ಣ ಸಂಶಯಃ ಅಂತುನಕ್ಕಾಯಜ ದೋಷೋ ನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಪುಪುಸ್ತಾಚು ತಥಾತು ಗುರುರಾತ್ಮವಿತು ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾಯಶ್ ಕರೋತಿ ಶಃ. ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೇನಾತ್ರ ಸಂಶಯಃ ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರಯಃ. ಶ್ರೀಮಧ್ವಮದದುಗ್ಧಾಬ್ಧಿ ಚಂದ್ರೋವತು ಸದಾನಗಃ ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ ಶಿರಸಾ ಧಾರಯ ಮಧ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನ ಸಿದ್ಧಯೇ ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋಗಾದೆ ಸದಾ ದುಸ್ತರೆ ಸರ್ವವಂದ್ಯ ಜಲಗ್ರಹನುಪಮೈ ಕಾಮಾದಿ ಭಂಗಾಕುಲೆ ನಾನಾ ವಿಭ್ರಮೆ ದುರ್ಭ್ರಮೆ ಮಿತವಯಸ್ತೋಮಾದಿಕೇನೋತ್ಕಟೆ ದುಃಖೋತ್ಕೃಷ್ಟಮಿಷ ಸಮುದ್ಧರ ಗುರು ಮಾಮಗ್ನ ರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯಪ್ಪಟೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿ ಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡ ಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣ ಸಂಪತ್ತಿ ಸ್ತೋತ್ರಸ್ಯ ಜಪಾದ್ ಭವೇತ್. ಯಪ್ಪಿ ಮೆಂಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾಜನಃ ಸ್ತೋತ್ರೇಣಾನೇನ ಯತ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸ ಚಂಗಾಲೋ ಭವೇದೇವ ಗುರುರಾಜಪ್ರಸಾದತಃ. ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೆ ಯೋನುತ್ತಮಮಿದಂ ಸ್ತೋತ್ರಮಷ್ಟೋತ್ತರಶತಂ ಜಪೇತ್. ಭೂತಪ್ರೇತಪಿಶಾಚಾದಿ ಪೀಡಾ ನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ ಪರವಾದಿಜಯೋ ದಿವ್ಯಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥ ಪ್ರವೃತ್ತಿ ಸಾನ್ನಾತ್ರ ಕಾರ್ಯ ವಿಚಾರಣಃ. ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೆ ಸ್ಯ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಮ್ಯ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯಾ ಸ್ತೋತ್ರ ಹಿ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ವಿಷರ್ಪಣಾಭಿದಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣ್ಣಾಚಾರ್ಯ ರಾಘವೇಂದ್ರ ಸ್ತೋತ್ರಂ. ಯೋ ಹಿ ಜ್ಞಾನಮಭ್ಯಾಸ ಜ್ಞಾನಧ್ಯಾನಂ ವಿಶಿಷ್ಯತೆ ಧ್ಯಾನತ್ಕರ್ಮ ಫಲತ್ಯಾಗಂ ತ್ಯಾಗಿಚ್ಛಾಂತಿರನಂತರಂ ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಂ ಕರುಣ ಏವ ಚ ನಿರ್ಮಮೋ ನಿರಹಂಕಾರ ಸಮದುಃಖ ಸುಖಕ್ಷಮಿ ಸಂತುಷ್ಟಂ ಸತತಂ ಯೋಗಿ ಯತಾತ್ಮಾ ದೃಢನಿಶ್ಚಯಃ ಮಯ್ಯರ್ಪಿತಮನೋಬುದ್ಧಿಃ ಯೋ ಭಕ್ತಃ ಸ ಮೇ ಪ್ರಿಯಃ ಯಸ್ಮಾನ್ನೋ ದ್ವಿಜಯತೆ ಲೋಕಾಃ ಲೋಕಾನ್ನೋ ದ್ವಿಜಯತೆ ಚ ಯಃ ಹರ್ಷಮರ್ಷಭಯೋದ್ವೇಗೈ ಮುಕ್ತೋಸೌ ಸ ಚ ಮೇ ಪ್ರಿಯಃ. ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯಥಃ ಸರ್ವಾರಂಭ ಪರಿತ್ಯಾಗಿ ಯೋ ಭಕ್ತಃ ಸ ಮೇ ಪ್ರಿಯಃ. ಯೋ ನ ರುಷ್ಯಂತಿ ನ ದ್ವೇಷ್ಟಿ ನ ಶೋಚತಿ ನ ಕಾಂಕ್ಷತಿ ಶುಭ ಶುಭ ಪರಿತ್ಯಾಗಿ ಭಕ್ತಿಮಾನ್ ಮೇ ಸ ಮೇ ಪ್ರಿಯಃ. ಸಮಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋ ಶೀತೋಷ್ಣ ಸುಖದುಃಖೇಷು ಸಮಸಂಗವಿವರ್ಜಿತಃ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.